ನಮಸ್ಕಾರ ಆ್ಯಂಡ್ welcome back. ಇವತ್ತು ನಾವು ಲೆಗ್ಸ್ ಕಾನ್ಸಂಟ್ರೇಟ್ ಮಾಡೋಣ. ಲೆಗ್ಸ್ ವರ್ಕೌಟ್ ತುಂಬ ಜನಕ್ಕೆ ಇಲ್ಲಿ ಈ ಪೋರ್ಷನ್ ದಪ್ಪ ಇರುತ್ತೆ ಅಥವಾ ಶಾಗಿ ಶಾಗಿ ಆಗ್ತಾ ಇರುತ್ತೆ. ಸೊ ಮನೆಯಲ್ಲೇ ಝೀರೋ ಎಕ್ವಿಪ್ಮೆಂಟ್, ಯಾವುದೇ ಎಕ್ವಿಪ್ಮೆಂಟ್ ಇಲ್ಲದೆ ಜಿಮ್ಮಿಗೆ ಹೋಗದೆ ಲೆಗ್ಸ್ ವರ್ಕೌಟ್ ಹೇಗೆ ಮಾಡೋದು ಅಂತ ಜಸ್ಟ್ 2 to 3 ಮಿನಿಟ್ಸಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಇನ್ಯಾಕೆ ತಡ, ಶುರು ಮಾಡೋಣ ಅಲ್ವಾ? ಕಮಾನ್. ಸೊ ಈಗ ಫ್ರಂಟ್ ಥೈಸ್ನ ನಾವು ಕಾನ್ಸಂಟ್ರೇಟ್ ಮಾಡೋಣ. ನಾನು ಸ್ವಲ್ಪ ಹೈಟ್ಗೆ ಅಂತ ಈ ಪ್ಲೇಟ್ಸ್ ತೊಗೊಂಡಿದ್ದೀನಿ. ಅದಿಲ್ಲ ಅಂದರೂ you can ಇಷ್ಟಿಟ್ಕೊಂಡು ಸ್ಕ್ವಾಟ್ಸ್ ಮಾಡ್ತೀರಲ್ಲ ಆ ಥರ. See, go down and up. ಸ್ಕ್ವಾಟ್ಸ್ನ ನೀವು ಇಲ್ಲಿ ತನಕ ಇಟ್ಕೊಂಡು ಹೀಗೆ ಮಾಡ್ತೀರಾ, ಬಟ್ ಇದಕ್ಕೆ ಜಸ್ಟ್ ಈ ಪೋರ್ಷನ್ ಕವರ್ ಆಗಲಿಕ್ಕೆ see, go down and up, down and up. 1 2 3. ಇದನ್ನು ಕಾನ್ಸಂಟ್ರೇಟ್ ಮಾಡಿ. ಆ್ಯಕ್ಚುಲಿ ನಮ್ಮ ಬಾಡಿಯಲ್ಲಿ ದೊಡ್ಡ ಮಸಲ್ ಇರೋದೇ ಲ್ಯಾಪ್ಸಲ್ಲಿ. ಸೊ ಇಲ್ಲೇ ಜಾಸ್ತಿ ಬೊಜ್ಜು ಬಂದು ಕೂತ್ಕೊಳ್ಳೋದು. ಸೊ ಕಾನ್ಸಂಟ್ರೇಟು ಇದೇ ಮಾಡಬೇಕಾಗಿರೋದು. ಚೆನ್ನಾಗಿರುತ್ತೆ ಲೆಗ್ಸ್ ವರ್ಕೌಟ್. ಇದನ್ನು 30 into 3 sets ಮಾಡ್ಬೋದು. ಸೊ ಈ ಪೋರ್ಷನ್ ಕವರ್ ಆಯಿತು. ಈಗ ಎವ್ರಿ ಡೇ ರೆಗ್ಯುಲರಾಗಿ ನೀವು ಮಾಡೋ ಸ್ಕ್ವಾಟ್ಸ್ ಮಾಡೋಣ. ನಿಮಗೆ ಸ್ಕ್ವಾಟ್ಸ್ ಪೊಸಿಷನ್ ಹೇಳ್ಕೊಡ್ತೀನಿ ನೋಡಿ. ಲೆಗ್ಸ್ನ ವೈಡ್ ಆ್ಯಂಡ್ this, ಇಷ್ಟೇ. ಈ ಸ್ಕ್ವಾಟ್ಸ್ ಹಿಂದೆ ಪೋರ್ಷನ್ಗೆ ಸೇಮ್ ಮುಂದೆ ಈ ಲ್ಯಾಪ್ಸ್ ನೋಡಿದ್ವಲ್ಲ, ಈಗ ಹಿಂದೆಗೆ. 1 2 3 4 5 6 7 8 9 10. ಇಷ್ಟೇ. ಸಪೋರ್ಟ್ಗೆ ಸ್ವಲ್ಪ ತುಂಬ ದಪ್ಪ ಇದ್ದೀವಿ, ಬ್ಯಾಲೆನ್ಸ್ ಸಿಗ್ತಿಲ್ಲ ಅನ್ನೋರು go down and up, down and up. ಇದನ್ನು ಕೂಡ 30 into 3 sets. Okay, next ಮಾಡೋಣ. ಈಗ ಸುಮೋ ಸ್ಕ್ವಾಟ್ಸ್ ಮಾಡೋಣ. ಅಂದರೆ ಒಳಗಿರೋ ಈ ತೈಗೆ ತುಂಬ ನಮಗೆ ಇಂಪ್ಯಾಕ್ಟ್ ಆಗೋದು, ಅಂದರೆ ಲೈಕ್ ಶಾಗಿ ಶಾಗಿ ಅನ್ಸೋದು ಈ ಪಾರ್ಟಲ್ಲೇ. ಸೊ ನಾವೀಗ ಇದನ್ನೇ ಕಾನ್ಸಂಟ್ರೇಟ್ ಮಾಡೋಣ. 1 2 ಇಷ್ಟ ವೈಡ್ ಆದಮೇಲೆ ಈ ಪೋರ್ಷನ್ ತಗೊಳಿಸಿ ಹೀಗೆ ಗೋ ಡೌನ್ ಆ್ಯಂಡ್ ಅಪ್. ಇಲ್ಲಿ ನಿಮಗೆ ಎಲ್ಲ ಎಳ್ದಂಗೆ ಆಗಬೇಕು. See, go down and up. ಹೀಗೆ ಕೌಂಟ್ ಮಾಡಿ. 1 2 3. ತುಂಬ ಇಂಪ್ಯಾಕ್ಟ್ ಈ ಪೋರ್ಷನ್ಗಿದು. 4 5 6 7. ಇದನ್ನು ಸುಮೋ ಸ್ಕ್ವಾಟ್ಸ್ ಅಂತೀವಿ. 8 9 10. ಇದನ್ನು ಕೂಡ 30 into 3 sets. First front ಮಾಡಿದ್ವಿ, ನೆಕ್ಸ್ಟ್ ನಾರ್ಮಲ್ ಸ್ಕ್ವಾಟ್ಸ್ ಇಷ್ಟು ಮಾಡಿದ್ವಿ. ಆ್ಯಂಡ್ ಇದನ್ನು ಮತ್ತೆ ವೈಡ್ ಮಾಡ್ಕೊಳ್ಳಿ ಕಾಲು, ಹೀಗಿದ್ದಿದ್ದು ಪಾದನ ಹೀಗೆ ಟರ್ನ್ ಮಾಡ್ಕೊಳ್ಳಿ ಆ್ಯಂಡ್ ಗೋ ಡೌನ್ ಎಷ್ಟಾಗುತ್ತೋ ಅಷ್ಟು ಆ್ಯಂಡ್ ಅಪ್. ಸೊ 3 ಸ್ಕ್ವಾಟ್ಸ್ ಆಯಿತು. ನೆಕ್ಸ್ಟ್ ಲಂಜಸ್ ಮಾಡೋಣ ಈ ಪೋರ್ಷನ್ಗೆ. ಅದು ಕೂಡ ಓಕೆ, ಹೀಗೆ ಹೇಳ್ಕೊಟ್ಬಿಡ್ತೀನಿ ನಿಮಗೆ. ಕೈಯಲ್ಲಿ ಏನಾದರೂ ವೆಯ್ಟ್ಸ್ ಇದ್ದರೆ ವೆಯ್ಟ್ಸ್ ಇಟ್ಕೊಳ್ಳಿ, ಇನ್ನೂ ಇಂಪ್ಯಾಕ್ಟ್ ಆಗುತ್ತೆ. ಕಾಲು ಹೀಗೆ, ನಿಮ್ಮ ನೀ ಫ್ಲೋರಿಗೆ ಟಚ್ ಆಗಬಾರ್ದು, ಬಟ್ ಫ್ಲೋರ್ ತನಕ ಹೋಗಲಿ. ಸಿ, 1 2 3 4 and 5. ಈ ಪೋರ್ಷನ್ಗೆ ಎಳೆಯುತ್ತೆ ನಿಮಗೆ, ಅಂದರೆ ಫ್ರಂಟಲ್ಲಿ. ಸಿ, ಹೀಗೆ ಹೋದಾಗ ಇಲ್ಲಿ. ಆ್ಯಂಡ್ ಅಗೇನ್ ಲೆಗ್ ಚೇಂಜ್ ಮಾಡ್ಕೊಳ್ಳಿ. ಸೊ ಈ ಪೋರ್ಷನ್ನ ಕಾನ್ಸಂಟ್ರೇಟ್ ಮಾಡ್ದಂಗೆ ಆಗುತ್ತೆ. ನೀವು ಇದನ್ನು ವಾಕಿಂಗ್ ಲಂಜಸ್ ಕೂಡ ಮಾಡ್ಬೋದು. ಸೇಮ್ 1 2, ಸೇಮ್ ಇದನ್ನೇ ನಾನು ವಾಕ್ ಮಾಡ್ಕೊಂಡು ಬರ್ತೀನಿ. ಸಿ, 1 2, ಎಷ್ಟಾಗುತ್ತೋ ಅಷ್ಟು ಗೋ ಡೌನ್. 3 4 and 5. ಇದು ಕೂಡ ಈ ಪೋರ್ಷನ್ಗಾಗುತ್ತೆ. ಓಕೆ, ಲಾಸ್ಟ್ ಒಂದು ಮಾಡಿಬಿಡೋಣ. ಹ್ಯಾಮ್ಸ್ಟ್ರಿಂಗ್ ಅಂತಾರೆ. ಇದಕ್ಕೆ ನಾನು ವೆಯ್ಟ್ಸ್ ತೊಗೊಂಡಿದ್ದೀನಿ. ವೆಯ್ಟ್ಸ್ ಇಲ್ಲ ಅಂದರೂ ಕೂಡ ನೀವು ಮಾಡ್ಬೋದು. ಸಿ, ಇದಕ್ಕೆ ಸೇಮ್ ಸ್ಕ್ವಾಟ್ ಪೊಸಿಷನ್ ತೊಗೊಳ್ತೀವಲ್ಲ ಆ ಥರ ಇಷ್ಟೇ. ಹೀಗೆ ತೋರಿಸ್ತೀನಿ, ನಿಮಗೆ ಗೊತ್ತಾಗತ್ತೆ. ಇಷ್ಟು ಬಗ್ಬೇಕು. ಸೊ ಬಗ್ದಾಗ ನಿಮಗೆ ಈ ಪೋರ್ಷನ್ ತುಂಬ ಎಳೆಯುತ್ತೆ, ಸಖತ್ ಇಂಪ್ಯಾಕ್ಟ್ ಆಗುತ್ತೆ ಇದು. ಸಿ, ಸೇಮ್ ಇದನ್ನು ಕೂಡ ಬ್ರೀತ್ ಇನ್ ಬ್ರೀತ್ ಔಟ್ ಪ್ರಾಪರಾಗಿ ಮಾಡಿ. ಇದು ಕೂಡ 10 ಕೌಂಟ್ಸ್. ನಿಮಗೆ ಈ ಥರ ಕೆಳಗೆ ಹೋದಾಗಲೇ ಇದು ಎಳೆಯುತ್ತೆ. ಕವರ್ ಮಾಡಿ. 10, 1 2 3 4 5 6 7 8 9 10. ಆ್ಯಂಡ್ ನಮ್ಮ ಇಡೀ ಬಾಡಿಯಲ್ಲಿ ತುಂಬ ದೊಡ್ಡ ಮಸಲ್ ಅಂದರೆ ಅದು ಲ್ಯಾಟ್ಸಲ್ಲಿರೋದೆ. ಸೊ ನಾವು ಇದಕ್ಕೆ ಪೂರ್ತಿ ಕಾನ್ಸಂಟ್ರೇಟ್ ಮಾಡಿದ್ದೀವಿ ಇವತ್ತು. ಫ್ರಂಟ್ ಆ್ಯಂಡ್ ಬ್ಯಾಕ್ ಸೈಡ್ ಅಂದರೆ ಈ ಭಾಗ ಆ್ಯಂಡ್ ಇದನ್ನು ಕೂಡ. ಸುಮೋ ಸ್ಕ್ವಾಟ್ಸ್ ಇಲ್ಲಿಗೆ ಇಂಪ್ಯಾಕ್ಟ್ ಆಯಿತು, ನಾರ್ಮಲ್ ಸ್ಕ್ವಾಟ್ಸ್ ಇಲ್ಲಿಗೆ, ಮತ್ತು ಲಂಜಸ್ ಆ್ಯಂಡ್ ಈಗ ಹ್ಯಾಮ್ಸ್ಟ್ರಿಂಗ್ ಮಾಡಿದ್ದು ಈ ಭಾಗಕ್ಕೆ. ಆಫ್ಟರ್ that ಲಾಸ್ಟಿಗೆ ನೀವು ಈ ಪೋರ್ಷನ್ ಮುಗಿಸ್ಕೊಂಡ್ವಿ. ಕಾಫ್ ರೈಸ್ ಮಾಡೋಣ ಈಗ. ಅಂದರೆ ಈ ಮೀನು ಕಂಡ ಅಂತೀವಲ್ಲ ಕನ್ನಡದಲ್ಲಿ, ಈ ಭಾಗಕ್ಕೆ. ಸಿ, ಇಷ್ಟೇ, up and down, up and down. ಇದೊಂದು 100 ಆರ್ 150 ಏನಾದರೂ ಕೌಂಟ್ ಮಾಡ್ಕೊಂಡು ಮಾಡಿ. ಇಲ್ಲಿ ಇಂಪ್ಯಾಕ್ಟ್ ಅಂದರೆ ಫೀಲ್ ಆಗಬೇಕು ನಿಮಗೆ ಈ portion. This one. See, 1 2, 3, 4, 5, 6, 7, 8, 9, 10. ಈ ಥರ 100 or 150 count. So ಅಲ್ಲಿಗೆ ನಾವು ಆಲ್ಮೋಸ್ಟ್ ಮನೇಲಿ without any equipments legs workout ಮುಗಿಸ್ದಂಗೆ ಆಗುತ್ತೆ. ಸೊ ಈಗ ನಾವು ಗ್ಲೂಟ್ಸ್ ವರ್ಕೌಟ್ ಮಾಡೋಣ. ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್. ನೀವು ಮನೇಲಿ ಯಾವುದಾದ್ರೂ bench or sofa, divan cot, anything ಅದನ್ನು ಯೂಸ್ ಮಾಡ್ಬೋದು. ಸಿ, ಇದನ್ನು ಲಾಕ್ ಮಾಡ್ಕೊಳ್ಳಿ ಸಪೋರ್ಟ್ಗೆ ಆ್ಯಂಡ್ ಲೆಗ್ಸ್ ಮುಂದೆ ಬರಲಿ. ಇಷ್ಟೇ, 1 ಸೆಕೆಂಡ್. ಇಷ್ಟು, 2, 3, ಈ ಥರ ನಾರ್ಮಲಾಗಿ ಮಾಡಿ. ಬಟ್ ವೆಯ್ಟ್ಸ್ ಇಟ್ಕೊಳ್ಬೋದಂದರೆ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಆಗುತ್ತೆ. ನಿಮಗೆ ಸಾಧ್ಯ ಆದರೆ ವೆಯ್ಟ್ಸ್ ಇಟ್ಕೊಳ್ಳಿ. ಕುಮಾರ್, ವೆಯ್ಟ್ಸ್ ಹಾಕ್ಬಿಡ್ತೀರಾ? ಸಿ, ಪ್ಲೇಟ್ಸ್, ಡಂಬಲ್ಸ್ ಏನಾದರೂ. ಸೊ ಹೀಗೆ ವೆಯ್ಟ್ಸ್ ಏನಾದರೂ ಇಟ್ಕೊಂಡು ವರ್ಕೌಟ್ ಆಗುತ್ತೆ ಇದು ಚೆನ್ನಾಗಿ. ಇದನ್ನು 15 into 3 or 20 into 3. ನನಗೆ ಸ್ವಲ್ಪ ಕಷ್ಟ ಆಗುತ್ತೆ because ನನಗೆ ಸಿ ಸೆಕ್ಷನ್ ಆಗಿರೋದು, ಸ್ಟಿಚಸ್ ಇನ್ನೂ ಪೂರ್ತಿ ಕ್ಯೂರ್ ಆಗಿದೆಯೋ ಇಲ್ವೋ ಅನ್ನೋ ಡೌಟ್ ಇದೆ ನನಗೆ. ಸೊ ನಾನು ಜಾಸ್ತಿ ಅಪ್ ಮಾಡಲ್ಲ. ಸಿ, ಹೀಗೆ go down and up, breathe in, breathe out. Yes, remove ಮಾಡೋಣ ಕುಮಾರ್. ಸೊ ಫೈನಲಿ ಲೆಗ್ಸ್ ವರ್ಕೌಟ್ ಮುಗೀತು. ನಾವು 5 to 6 variation ಮಾಡಿದ್ವಿ ಅನಿಸುತ್ತೆ. ಸ್ಕ್ವಾಟ್ಸಲ್ಲೇ 3-4 ಥರ ಮಾಡಿದ್ವಿ, ಲಂಜಸ್ ಮಾಡಿದ್ವಿ, hamstring and glutes workout. So make sure ನಿಮ್ಮ ಡಯಟ್ ಪ್ರಾಪರ್ ಆಗಿರಬೇಕು. ಬರೀ ಲೆಗ್ಸ್ ವರ್ಕೌಟ್ ಮಾಡಿದ ತಕ್ಷಣ ಎಲ್ಲವೂ ಸರಿಯಾಗಲ್ಲ. ಡಯಟ್ ಪ್ರಾಪರ್ ಆಗಿರಲಿ. ಆ್ಯಂಡ್ ಸಮ್ಮರ್ ನೀರು ಚೆನ್ನಾಗಿ ಕುಡೀರಿ. ಒನ್ ಮೋರ್ ಥಿಂಗ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ಲೆಗ್ಸ್ ಆದಮೇಲೆ ವಿತೌಟ್ ಮಿಸ್ ಸ್ಟ್ರೆಚಸ್ ಮಾಡಿ. ಒಂದು ಈಸಿ ಸ್ಟ್ರೆಚ್ ಹೇಳ್ಕೊಟ್ಬಿಡ್ತೀನಿ. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಟ್ರೈ ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡಿ. ಸಿ, ಜಸ್ಟ್ ಎಷ್ಟಾಗುತ್ತೋ ಅಷ್ಟು. ಸೊ ಈ ಸ್ಟ್ರೆಚ್ ನಿಮ್ಮ ಬಾಡಿ ಫ್ಲೆಕ್ಸಿಬಿಲಿಟಿ ಎಷ್ಟಿದೆ ಅಂತ ತೋರಿಸುತ್ತೆ. ಎಸ್, ನನ್ನ ಕೈಲಿ ಇಷ್ಟ ಆಗುತ್ತೆ, ನೀವು ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಟ್ರೈ ಮಾಡಿ, ಎವ್ರಿ ಡೇ ಟ್ರೈ ಮಾಡಿ. ಆ್ಯಕ್ಚುಲಿ ಇಲ್ಲೊಂದು ಲಾಕ್ ಇರುತ್ತೆ, ನಾವು ಮಾಡ್ತಾ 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 ನಿಧಾನಕ್ಕೆ ಈ ಥರ ಓಪನ್ ಆಗುತ್ತೆ ಅದು. ಸ್ಟ್ರೆಚಸ್ ಆದಮೇಲೆ ಎಸ್, ಬಟರ್ಫ್ಲೈಸ್ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್. ಬೇಬಿ ಆಗಿಲ್ಲ ಅನ್ನೋರು, ಅಂದರೆ ನಾರ್ಮಲ್ ಡೆಲಿವರಿ ಆಗಬೇಕು ಅನ್ನೋರ್ಗೂ ಕೂಡ, PCOD, PCOS ಏನು ಪ್ರಾಬ್ಲಮ್ ಇರುತ್ತೆ ಎಲ್ರಿಗೂ ಸಿಕ್ಕಾಪಟ್ಟೆ ಮೋ ಪವರ್ಫುಲ್ ವರ್ಕೌಟ್. ಇಷ್ಟೇ, ವೆರಿ ಈಸಿ. ಸಿ, ಕಾಲಿರುತ್ತಾ ಹೇಗೆ ಇಟ್ಕೊಳ್ಳಿ, ಜಸ್ಟ್ ಟ್ಯಾಪ್ ಮಾಡಿ, ಬಟರ್ಫ್ಲೈಸ್ ಅಂತ ಕರಿತೀವಿ. ಆ್ಯಂಡ್ ಇದಾದಮೇಲೆ ಒನ್ ಮೋರ್ ಸ್ಟ್ರೆಚಸ್ ಇಟ್ಕೊಳ್ಳಿ.
ಒಬ್ಬೊಬ್ಬರಿಗೆ ಇದನ್ನು ಮುಟ್ಸ್ಲಿಕ್ಕಾಗಲ್ಲ, ಅದನ್ನು ಟ್ರೈ ಮಾಡಿ. ಮುಟ್ಟೋಕ್ಕಾಗೋರು ಇನ್ನೂ ಸ್ವಲ್ಪ ಮುಂದೆ ಹೋಗೋಕ್ಕೆ ಟ್ರೈ ಮಾಡಿ. ಸೊ ಇದೆಲ್ಲ ನಿಮಗೆ ನಾಳೆಗೆ ಬಾಡಿ ಪೇಯ್ನ್ ಕೊಡಲ್ಲ. ಆ್ಯಂಡ್ ಇನ್ನೊಂದು, ಓಕೆ, ಹೀಗೆ ಮಾಡಿಬಿಡ್ತೀನಿ. ಓಕೆ, ಸಿ ಕವರ್ ಮಾಡಿ ಹೀಗೆ. ಅಗೇನ್ ನೆಕ್ಸ್ಟ್ ತಲೆನ ನೀಗೆ ಟಚ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ನೆಕ್ಸ್ಟ್ ಇದೆಲ್ಲ ನಿಮ್ಗೆ ಏನು ಅಂದರೆ ಬಾಡಿ ಫ್ಲೆಕ್ಸಿಬಿಲಿಟಿ ಹೇಗಿದೆ ಅಂತ ಗೊತ್ತಾಗುತ್ತೆ ಒಂದು, ಆ್ಯಂಡ್ ಫ್ಲೆಕ್ಸಿಬಲ್ ಮಾಡುತ್ತೆ. ಒನ್ ಮೋರ್ ಥಿಂಗ್, ನಾಳೆ ನಿಮಗೆ ಲೆಗ್ಸ್ ವರ್ಕೌಟ್ ಮಾಡಿದ್ಮೇಲೆ ಪೇಯ್ನ್ ಸ್ವಲ್ಪ ಕಡಿಮೆ ಇರುತ್ತೆ ಅಂತ. ಜಸ್ಟ್ ಇಷ್ಟೇ, ಇಷ್ಟು. ಆ್ಯಂಡ್ ಈ ಥರ ಟಚ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಮುಗೀತು ಇವತ್ತಿನ ಲೆಗ್ಸ್ ವರ್ಕೌಟ್. ಡಯಟ್ ಚೆನ್ನಾಗಿ ಮೇಂಟೈನ್ ಮಾಡಿ, ನೀರು ಕುಡೀರಿ ಚೆನ್ನಾಗಿ. ಆ್ಯಂಡ್ ಎಸ್, ವೀಕಲ್ಲಿ 1 or twice legs workout ಮರಿಬೇಡಿ. ಇದು ಓನ್ಲಿ ಫಾರ್ ಅಂದರೆ ಗರ್ಲ್ಸಿಗೆ ಮಾತ್ರ ಅಲ್ಲ, boys you can also do. And ಇನ್ನೆಂತ ಅಷ್ಟೇ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬೇರೆ ಏನಾದರೂ ವೀಡಿಯೋಸ್ ಬೇಕು ವರ್ಕೌಟ್ದು ಪ್ರಾಪರಾಗಿ ಲೆಗ್ಸ್ ಅಥವಾ ಆ್ಯಬ್ಸ್, ಬೈಸೆಪ್ಸ್, ಟ್ರೈಸೆಪ್ಸ್ ಏನೇ ಇದ್ರೂ ಕಾಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.